ಈ ಲಿಕ್ವಿಡ್ಗೆ ಒಂದು ರೂಪಾಯಿ ಶಾಂಪು ಹಾಕಿದರೆ ಮಾಯೆಯಂತೆ ಜಿರಳೆಗಳು ಕಡಿಮೆಯಾಗುತ್ತೆ. ನೀವೇ ಶಾಕ್ ಆಗೋದು ಗ್ಯಾರಂಟಿ. ವಿಡಿಯೋ ನೋಡ್ತಾ ಹೋಗಿ.
ಈ ಮ್ಯಾಜಿಕ್ ಕ್ಲೀನರ್ನಿಂದ ಮನೆಯ ದೊಡ್ಡ ಕೆಲಸಗಳು ನಿಮಿಷದಲ್ಲಿ ಮುಗಿಯುತ್ತೆ. ಎಲ್ಲರಿಗೂ ನಮಸ್ತೆ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಮನೆ ಕ್ಲೀನ್ ಮಾಡುವುದು ಪ್ರತಿದಿನದ ಕೆಲಸ. ಅದರಲ್ಲೂ ಮನೆಯನ್ನು ಎಷ್ಟೇ ಸ್ವಚ್ಛವಾಗಿಟ್ಟರೂ ನೆಲ ಕೊಳೆ ಆಗೇ ಆಗುತ್ತೆ. ಮಾರ್ಕೆಟ್ನಲ್ಲಿ ನಾನಾ ರೀತಿಯ ಫ್ಲೋರ್ ಕ್ಲೀನರ್ಗಳು ಸಿಗುತ್ತೆ. ಆದರೆ ಇದರಿಂದ ಏನಾಗುತ್ತೆ ಅಂದರೆ ಒಂದು ಸೋಪಿನ ಮಾರ್ಕ್ ನಿಂತ್ಬಿಡುತ್ತೆ, ಹಾಗೆ ನೆಲದಲ್ಲಿ ಶೈನಿಂಗೇ ಇರೋದಿಲ್ಲ. ಹಾಗಿದ್ರೆ ನಾವೇನು ಮಾಡ್ಬೋದು? ಮನೆಯಲ್ಲೇ ಒಂದು ಸೂಪರ್ ಆಗಿರುವ ಕ್ಲೀನರ್ನ ತಯಾರಿಸ್ಕೊಳ್ಳುವುದು. ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ನಾನು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮೂರು ನಿಂಬೆಹಣ್ಣು. ನಿಮ್ಮ ಹತ್ರ ಏನಾದರೂ ಸ್ವಲ್ಪ ಹಾಳಾಗಿ ಹಾಳಾಗೋಂಥ ನಿಂಬೆಹಣ್ಣಿದ್ರೆ ಅದನ್ನು ಕೂಡ ತಗೊಳ್ಳಿ. ಈ ಲಿಕ್ವಿಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಹಾಳಾಗಿದೆ, ಎರಡು ಫ್ರೆಶ್ ಆಗಿದೆ. ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ. ತೊಗೊಂಡು ನೀಟಾಗಿ ಒಂದು ಒಂದರಲ್ಲಿ ನಾಲ್ಕು ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ಲಿಕ್ವಿಡ್ ಮಾಡೋದಾದರೆ ಹಸಿದೇ ನಾವು ರುಬ್ಬಿ ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಅದು ಒಂದು ವಾರ ಎರಡು ವಾರ ಬರುತ್ತೆ ಅಷ್ಟೇ. ಅದೇ ನಾವು ಮೂರು ತಿಂಗಳಿಡಬೇಕಾದ್ರೆ ಅದನ್ನು ನಾವು ಬಾಯ್ಲ್ಡ್ ಮಾಡಿಕೊಂಡು ನಾವು ಲಿಕ್ವಿಡನ್ನ ತಯಾರು ಮಾಡಬೇಕು. ಈಗ ನಾನು ಈ ನಿಂಬೆಹಣ್ಣನ್ನು ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಡೈರೆಕ್ಟಾಗಿ ಇವಾಗಾದರೂ ಬೇಯಿಸ್ಬೋದು, ಇಲ್ಲಾಂದರೆ ಲಿಕ್ವಿಡ್ ಮಾಡಿ ಕೂಡ ನಾವು ಅದನ್ನು ಬೇಯಿಸ್ಬೋದು. ನಾನಿಲ್ಲಿ ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಂಬರೋಣ. ಈ ಥರ ಮಾಡೋದ್ರಿಂದ ಲಿಕ್ವಿಡ್ ಮೂರು ತಿಂಗಳಗಟ್ಟಲೆ ನಾವು ಫ್ರೆಶ್ ಆಗಿರುತ್ತೆ. ನೋಡಿ, ಇಲ್ಲಿ ನಾನು ನಿಂಬೆಹಣ್ಣನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಇದು ಬೇಯ್ದಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನಾವು ಜಾಸ್ತಿ ದಿನ ಇಡಬೇಕು ಅಂದರೆ ಮೂರು ತಿಂಗಳಗಟ್ಟಲೆ ಇಟ್ಟು ನಾವು ಯೂಸ್ ಮಾಡಬೇಕು ಈ ಲಿಕ್ವಿಡ್ನ ಅಂದರೆ ಈ ಥರ ಕುದಿಸ್ಕೋಬೇಕು. ಈಗ ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಈ ನಿಂಬೆಹಣ್ಣನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಏನೇ ಅಂದರೂ ನಾವು ಮಾರ್ಕೆಟಿಂದ ಎಷ್ಟೋ ಕಾಸುಗಳನ್ನ ಕೊಟ್ಟು ನಾವು ತಂದಿರ್ತೀವಿ ಲಿಕ್ವಿಡ್ಗಳನ್ನ ನೆಲವರ್ಸೋಕ್ಕೆ. ಈ ಈ ರೀತಿ ಸಿಂಪಲ್ಲಾಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಯೂಸ್ ಮಾಡಿ ಲಿಕ್ವಿಡ್ ಮಾಡ್ಕೋಬೋದು. ಅದೇ ನೀರನ್ನು ಸ್ವಲ್ಪ ಹಾಕಿ ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಇವಾಗ ಪೇಸ್ಟ್ ರೆಡಿ ಇದೆ. ಇದನ್ನೀಗ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಒಂದು ಬಾಟ್ಲಿಗೆ ಹಾಕಿ ಸ್ಪ್ರೈ ಮಾಡುವಾಗ ಅದು ಸ್ವಲ್ಪನೂ ಅದರದ್ದು ಅಂಶ, ಅದರದ್ದು ಸಿಪ್ಪೆ ಎಲ್ಲ ಸಿಗಬಾರ್ದು. ಹಾಗಾಗಿ ಇದನ್ನು ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಳ್ಳೋಣ.
ನೋಡಿ, ಎರಡೆರಡು ಸಲ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದರದ್ದಿರೋ ಅಂಶ ಎಲ್ಲ ತಗೊಂಬಿಡೋಣ. ಮಿಕ್ಸಿ ಜಾರೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ, ಈಗ ಇದ್ರಾಗಿರೋ ನಿಂಬೆಹಣ್ಣಿನ ಲಿಕ್ವಿಡ್ ಎಲ್ಲ ಕೆಳಗಡೆ ಹೋಗಿದೆ, ಅದರ ಸಿಪ್ಪೆ ಮಾತ್ರ ಮೇಲೆ ಉಳ್ಕೊಂಡಿದೆ. ಇದು ಇದನ್ನು ಬಿಸಾಕ್ಬಿಟ್ಟು ನಾವೀಗ ಲಿಕ್ವಿಡನ್ನು ಯೂಸ್ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಸೂಪರ್ ಆಗಿರೋ ನಿಂಬೆಹಣ್ಣಿನ ಲಿಕ್ವಿಡ್ ರೆಡಿಯಾಗಿದೆ. ಇದಕ್ಕೀಗ ಒಂದು ಚಮಚದಷ್ಟು ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಮಚದಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಉಕ್ಕು ಬರುತ್ತೆ ಅದು. ಈಗ ನೋಡಿ, ಒಂದು ರೂಪಾಯಿ ಶಾಂಪು. ನಿಮ್ಮ ಹತ್ರ ಕ್ಲಿನಿಕ್ ಪ್ಲಸ್ ಇದ್ದರೆ ಕ್ಲಿನಿಕ್ ಪ್ಲಸ್ ಹಾಕ್ಕೊಳ್ಳಿ, ನಿಮ್ಮ ಹತ್ರ ಯಾವುದಾದ್ರೂ ಒಂದು ರೂಪಾಯಿ ಶಾಂಪೂನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸೂಪರ್ ಆಗಿರೋ ಲಿಕ್ವಿಡ್. ಇದಕ್ಕೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂದರೆ ಒಂದು ಅರ್ಧ ಚಮಚದಷ್ಟು ಬಟ್ಟೆ ಪೌಡರ್, ಅಂದರೆ ಬಟ್ಟೆ ವಾಶ್ ಮಾಡೋ ಪೌಡರ್ ಹಾಕ್ಕೊಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಬೇಕಿದ್ರೆ ವೆನಿಗರ್ ಹಾಕ್ಕೊಬೋದು. ನಾನಿಲ್ಲಿ ಉಪ್ಪು ಹಾಕಿರೋದ್ರಿಂದ ವೆನಿಗರ್ ಹಾಕಿಲ್ಲ. ಈಗ ನಮ್ಮ ಸೂಪರ್ ಆಗಿರುವ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಲಿಕ್ವಿಡ್ ರೆಡಿ ಆಯಿತು. ಈಗ ಇದು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಬಾಟಲ್ಗೆ ಹಾಕಿ ಎತ್ತಿಟ್ಕೊಬೋದು. ಈ ರೀತಿ ಬೇಯಿಸಿ ಮಾಡೋದ್ರಿಂದ ಇದರ ಸೆಲ್ಫ್ ಲೈಫ್ ಹೆಚ್ಚಾಗುತ್ತೆ, ಅಂದರೆ ಇದು ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಇಲ್ಲ ಅಂದರೆ ನೀವು ಒಂದು ವಾರ ಎರಡು ವಾರಕ್ಕೆ ಬೇಕಿದ್ರೆ ಹಸಿ ನಿಂಬೆಹಣ್ಣನ್ನು ರುಬ್ಬಿ ಮಾಡ್ಕೊಬೋದು. ಈಗ ಇದನ್ನು ಬಾಟಲ್ಗೆ ಹಾಕ್ಕೊಳ್ಳೋಣ. ನೀವು ಬೇಕಿದ್ರೆ ಜಾಸ್ತಿ ಕ್ವಾಂಟಿಟಿಲಿ ಕೂಡ ಇದನ್ನು ಮಾಡಿ ಇಟ್ಕೊಬೋದು. ಈಗ ನಾನು ತೆಂಗಿನ ಒಂದು ಚಿಪ್ಪಿನಿಂದ ಈ ನೀರನ್ನು ಹಾಕ್ಕೊಳ್ಳೋಣ. ನೀರೆಲ್ಲಿ ಚೆಲ್ಲೋಗಲ್ಲ. ನೋಡಿ, ತೆಂಗಿನ ಒಂದು ಚಿಪ್ಪು ಕೂಡ ಎಷ್ಟು ಯೂಸ್ ಆಗುತ್ತೆ. ಈ ಥರದಕ್ಕೆಲ್ಲ ಕೆಮಿಕಲನ್ನು ನಾವು ನೀಟಾಗಿ ಹಾಕೋಬೋದು, ಎಲ್ಲಿ ಚೆಲ್ಲೋಗಲ್ಲ. ಹೀಗೆ ಜಾಸ್ತಿ ಪ್ರಮಾಣದಲ್ಲೇ ಮಾಡಿ ಬಾಟ್ಲ್ಗಳಲ್ಲಿ ಹಾಕಿ ಎತ್ತಿಟ್ರೆ ಮೂರು ತಿಂಗಳು ಇಟ್ಟರೂ ಏನೂ ಆಗಲ್ಲ, ಕೆಡೋಲ್ಲ, ಚೆನ್ನಾಗಿರುತ್ತೆ. ಈಗ ಬನ್ನಿ ಈ ಲಿಕ್ವಿಡನ್ನು ಹಾಕಿ ಮನೆಯಲ್ಲಿ ಏನೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ. ಫಸ್ಟು ನೆಲ ಒರೆಸೋಣ. ಬಕೆಟಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ಈ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ನೀರಲ್ಲಿ ಮನೆಯನ್ನು ಒರೆಸಿ ಮನೆ ಕನ್ನಡಿಯಂತೆ ಹೊಳೆಯುತ್ತೆ. ಮನೆಯಲ್ಲಿ ಎಷ್ಟೇ ಬ್ಯಾಕ್ಟೀರಿಯಾಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಮನೆಯಲ್ಲಿ ಒಂದು ಒಳ್ಳೆ ಸುವಾಸನೆ ಇರುತ್ತೆ. ನೀವೇ ನೋಡ್ಬೋದು ಮನೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ಒಮ್ಮೆ ಈ ಲಿಕ್ವಿಡನ್ನ ಬಳಸಿ ನೋಡಿ, ದುಬಾರಿ ಫ್ಲೋರ್ ಕ್ಲೀನರ್ನೇ ಮರೆತು ಬಿಡ್ತೀರಾ. ನೀವು ಕೂಡ ಒಂದ್ಸಲ ಈ ಲಿಕ್ವಿಡನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಮನೆ ಕ್ಲೀನ್ ಮಾಡೋದಷ್ಟೇ ಅಲ್ಲ, ಬಾತ್ರೂಮ್ ಕ್ಲೀನ್ ಮಾಡ್ಕೋಬೋದು, ಹಾಗೆ ಸಿಂಕನ್ನು ಕ್ಲೀನ್ ಮಾಡ್ಕೋಬೋದು, ಕೊಳಾಯಿಯಲ್ಲಿ ಗಲೀಜಿದ್ರೆ ಕ್ಲೀನ್ ಮಾಡ್ಕೊಬೋದು, ಬಾತ್ರೂಮ್ ಟೈಲ್ಸ್ ನೀಟಾಗುತ್ತೆ, ಎಲ್ಲವನ್ನು ಕನ್ನಡಿಯಂತೆ ಹೊಳೆಯುತ್ತೆ, ಅಷ್ಟೊಂದು ನೀಟಾಗಿರುತ್ತೆ.
ಬಾತ್ರೂಮಲ್ಲಿರುವ ವಾಶ್ ಬೇಷನನ್ನು ಕ್ಲೀನ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಬಾತ್ರೂಮ್ ಟೈಲ್ಸ್ ಕೂಡ ಇದರಿಂದನೇ ಸ್ವಲ್ಪ ಉಜ್ಕೊಂಡ್ರೆ ಸಾಕು, ತಳ ತಳ ಅಂತ ಹೊಳಿತಾ ಇರುತ್ತೆ. ನೋಡಿದ್ರಲ್ಲ, ಕ್ಲೀನಿಂಗ್ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಮನೆಯಲ್ಲೇ ಹಲ್ಲಿಗಳಿಗೆ, ಕಾಕ್ರೋಚ್ಗಳಿಗೆ ಒಂದು ಮನೆ ಮದ್ದನ್ನು ಮಾಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಬಿಸಿ ಇರಬೇಕು, ನೀರು ಕುದೀತಾ ಇರಬೇಕು ಅಂತ ನೀರನ್ನು ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಈ ನೀರಿಗೆ ಒಂದು ಏಳರಿಂದ ಎಂಟು ಲವಂಗವನ್ನು ಹಾಕ್ಕೊಂಡಿದ್ದೀನಿ. ಈ ಲವಂಗವನ್ನು ಬಿಸಿ ನೀರಿಗೆ ಹಾಕ್ಕೊಂಡ ತಕ್ಷಣ ಒಂದು ನಿಮಿಷಗಳ ಕಾಲ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಎತ್ತಿಡಬೇಕು. ಆ ನೀರಿನ ನೀರಿನಲ್ಲಿ ಲವಂಗದ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ. ಇಲ್ಲಿವರೆಗೂ ನಾವು ಈ ಕುದಿ ನೀರಲ್ಲಿ ಲವಂಗವನ್ನು ನೆನೆಸಬೇಕು. ಈಗ ಇದಕ್ಕೆ ಒಂದೂವರೆ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕೊಳ್ಳೋಣ. ಹಲ್ಲಿಗಳಿಗೆ ಮತ್ತು ಜಿರ್ಲೆ ಮರಿಗಳು, ಜಿರ್ಲೆಗಳಿಗೆ ಒಂದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಈಗ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಒಂದೇ ಚಮಚದಷ್ಟು ವೆನಿಗರನ್ನು ಹಾಕೊಳ್ಳೋಣ. ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಫಿಲ್ಟ್ರ್ ಮಾಡಿ ಒಂದು ಸ್ಪ್ರೈ ಬಾಟಲ್ಗೆ ಹಾಕ್ಕೊಳ್ಬೇಕು. ಅದಕ್ಕೆ ಫಿಲ್ಟ್ರ್ ಮಾಡಿದ್ದೀನಿ, ಲವಂಗವೆಲ್ಲ ತೆಗ್ದಿದ್ದೀನಿ. ಲವಂಗದ ಅಂಶ ಎಲ್ಲ ಬಿಟ್ಕೊಂಡಿದೆ ಬಿಸಿ ನೀರಲ್ಲಿ. ಈಗ ನೋಡಿ, ನಮ್ಮ ಹಲ್ಲಿಗಳು ಜಿರ್ಲೆಗಳಿಗೆ ಎಷ್ಟೇ ಇದ್ರೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಲಿಕ್ವಿಡನ್ನ ಅವಾಗವಾಗ ಸಿಂಪಡಿಸ್ತಾ ಇರಬೇಕು. ನಾವಿದಕ್ಕೆ ಲವಂಗ, ಕುಕ್ಕಿಂಗ್ ಸೋಡಾವನ್ನು ಹಾಕಿರೋದ್ರಿಂದ ಇದರ ಫ್ಲೇವರ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸ್ಪ್ರೈ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಗ್ಯಾಸ್ ಗ್ಯಾಸಿನ ಕೆಳಗಡೆ ಮತ್ತು ಗ್ಯಾಸಿನ ಹಿಂಭಾಗ, ಗ್ಯಾಸಿನ ಹಿಂಭಾಗದಲ್ಲಿ ಒಂದು ಕಿಟಕಿ ವಿಂಡೋಸ್ ಏನಾದರೂ ಇದ್ದರೆ ಅಲ್ಲಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ಥರ ನಾವು ಸ್ಪ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ಪ್ರೈಯನ್ನು ರಾತ್ರಿ ಮಾಡಿ ಹಾಗೆ ಬಿಟ್ಬಿಡಬೇಕು. ಇದರ ಸ್ಮೆಲ್ಲಿಗೆ ಒಂದು ಕೂಡ ಜಿರ್ಲೆ ಮರಿಗಳು ಕೂಡ ನಮಗೆ ಕಾಣಿಸೋದಿಲ್ಲ. ಈ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಗೃಹಿಣಿಯರಿಗೆ ಈ ಲಿಕ್ವಿಡ್ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಮಾಡಿರುವ ಕ್ಲೀನಿಂಗ್ ಲಿಕ್ವಿಡ್ ಕೂಡ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಲಿಕ್ವಿಡ್ಗಳಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.